ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಕುರಿಗಳಿಗೆ ಜಾಲಿಕೆ ಬಿಡ್ತಿರ್ತೀವಿ ಸ್ನೇಹಿತರೆ. ಜಾಲಿಕೆ ಅಂದ್ರೆ ಯಾವ ಥರ ಇರ್ತಾವ ಅಂತ ತೋರಿಸ್ತೀನಿ ಸ್ನೇಹಿತರೆ. ಕುರಿ ಹಾರಿಕೆ ಹಾರಿಕೆ ಹೊಡಿ ಬರಕೊಂತಾವ ನೋಡ್ರಿ. ಜಾಲಿಕೆ ಅಂದ್ರೆ ಹೆಂಗೆ ಇರ್ತಾವಪ್ಪ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಜಾಲಿಕೆ ತೋರ್ಸೋಕ್ಕಿಂತ ಮುಂಚೆ ಸ್ನೇಹಿತರೆ, ಜಾಲಿಕೆನ ಹೆಂಗೆ ಉದುರ್ಸ್ಬೇಕಪ್ಪ ಅಂದ್ರೆ ಇಲ್ಲಿ ಐತೆ ನೋಡ್ರಿ. ಈ ಥರ ಡಮ್ ಬರುತ್ತೆ. ಡಮ್ಮನ್ನ ಏನಂತ ಸ್ನೇಹಿತರೆ, ಈ ಥರ ಕೊಲೆ ಹಾಕ್ಯಂಡ್ ಸ್ನೇಹಿತರೆ ಹಿಂಗೆ ಉದುರ್ಸ್ಬೇಕು ಸ್ನೇಹಿತರೆ. ಹೆಂಗೆ ಬೀಳ್ತಾ ನೋಡ್ರಿ ಜಾಲಿಕೆ. ಹಿಂಗೆ ಉದುರ್ಸ್ಬೇಕು ಸ್ನೇಹಿತರೆ. ಹಿಂಗೆ ಉದುರಿಸಿ ಸ್ನೇಹಿತರೆ, ಜಾಲಿಕೆ ಅಂದ್ರೆ ಈ ಥರ ಇರ್ತಾವೆ ನೋಡ್ರಿ ಸ್ನೇಹಿತರೆ. ಅವು ಕುರಿ ಭಾರಿ ಮಸ್ತ್ ಇಷ್ಟಪಟ್ಟು ತಿಂತಾವೆ ಸ್ನೇಹಿತರೆ ಅವು. ಇದರಿಂದ ಏನೇನು ಉಪಯೋಗಪ್ಪ ಅಂದ್ರೆ ಅದು ಎಲ್ಲ ಹೇಳ್ತೀನಿ ಸ್ನೇಹಿತರೆ. ನೋಡ್ಬೋದು ನಮ್ಮ ಟ್ಯಾಗರಿ ಜಾಲಿಕೆಗೆ ಕುರಿ ಅಲ್ಲಿದಾವ. ಅಲ್ಲಿದ್ದ ಹೊಡಿ ಜಾಲಿಕೆ ತಿನ್ನಕ ನೋಡ್ರಿ. ಒಂದು ಜಾಲಿಕೆನ ಬಾಯಾಗ ಇಟ್ಕೊಂತೈತಿ. ಇದು ಎದಕ್ಕೆ ಬರ್ತಪ್ಪ ಅಂತಂದ್ರೆ ಅದನ್ನ ಹೇಳ್ತೀನಿ ಸ್ನೇಹಿತರೆ. ಕುರಿ ಬರ್ತಾವೆ, ಜಾಲಿಕೆ ಬಿಡ್ತು ಕುರಿನ. ಇನ್ನು ಸ್ವಲ್ಪ ಜಾಲಿಕೆ ಬಿಡೋದೈತಿ. ಕುರಿ ಜಾಲಿಕೆ ಬಂದು ತಿನ್ನಡ ಉದುರ್ಸನಕ್ಕೆ ಕುಂತಾನ ಜಾಲಿಕೆನ. ಕುರಿ ನಿಂದ್ರವಲ್ವ, ಅದಕ್ಕೆ ಜಾಲಿಕೆ ಬಿಡ್ತೀನಿ ಸ್ನೇಹಿತರೆ. ಕುರಿ ಬಂದು ತಿನ್ನೋದನ್ನ ತೋರಿಸ್ನ. ಇದು ಎದಕ್ಕೆ ಯೂಸ್ ಆಗುತ್ತಪ್ಪ ಕಾಯಿ ಕುರಿಗೆ, ಎದಕ್ಕೆ ಬರ್ತಾ ಇದೆ ಎದಕ್ಕಿಲ್ಲ ಅನ್ನೋದು ಎಲ್ಲ ಹೇಳ್ತೀನಿ ಸ್ನೇಹಿತರೆ ವಿಡಿಯೋದಾಗ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಜಾಲಿಕೆ ಬಿಡೋದಂತ ಆತು ಸ್ನೇಹಿತರೆ. ಅಷ್ಟು ಕೊಲ್ಯಾಗ ಅಷ್ಟು ಉದುರಿಸಿದ್ವಿ. ಕಾಯಿ ಹೋಸ ಅಡಿಯಲ್ಲಿ ಬಿದ್ದ ತೋರಿಸ್ ನಿಮ್ಗೆ ನೋಡ್ರಿ. ಇಲ್ಲಿ ಬಿದ್ದ ನೋಡ್ರಿ ಸ್ನೇಹಿತರೆ, ಇವಷ್ಟು ಕಾಯಿವು ನೋಡ್ರಿ ಈ ಥರ ಬಿದ್ದಾವ. ಕುರಿ ಯಾವ ನಮ್ಮನ್ನು ತಿಂತವೆ ಕಾಯಿನ ಇಷ್ಟಪಟ್ಟಂತ ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ಇದು ಜಾಲಿಡ ಅಂತಾರೆ ಸ್ನೇಹಿತರೆ. ಜಾಲಿಡ ಕುರಿ ಕಾಯಿ ತಿನ್ಸ ತೋರಿಸ್ತೀನಿ ನಿಮ್ಗೆ. ಬರ್ತಾ ನೋಡ್ರಿ ಕುರಿ ಯಾರ ನೋಡಿ ಬರ್ತಾ ಜಾಲಿಕೆಗೆ. ಇದಕ್ಕಂದ್ರೆ ಭಾಳ ಇಷ್ಟಪಡ್ತಾ ಕುರಿನ. ತಿಂತಪ್ಪ ಅಂದ್ರೆ ಏನೇನು ಯೂಸ್ ಐತಿ ಇದಕ್ಕೆ, ಏನು ಕುರಿಗೆ ಅವು ಯಾಕೆ ಅಷ್ಟು ಇಷ್ಟಪಟ್ಟು ತಿಂತಾವ ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಇವಾಗ ಜಾಲಿಕೆ ಅಂತಾರೆ ಇವಕ್ಕೆ. ನೋಡ್ರಿ ಯಾವ ಥರ ಅದಾವ. ನೋಡಿ ಸ್ನೇಹಿತರೆ, ಕುರಿ ಯಾನ ಒಂದು ಜಾಲಿಕೆ ಇಷ್ಟಪಟ್ಟು ತಿಂತಾವ, ಒಂದೊಂದು ಉಳ್ಸಲ್ಲ ನೋಡ್ರಿ. ಇದು ಎದಕ್ಕೆ ಯೂಸ್ ಆಗುತ್ತಪ್ಪ ಜಾಲಿಕೆ ಅಂದ್ರೆ ಸ್ನೇಹಿತರೆ, ಇದನ್ನು ತಿಂತಪ್ಪ ಅಂತಂದ್ರೆ ಕುರಿ ಹಾಲು ಹಿಡಿತೇವೆ ಸ್ನೇಹಿತರೆ. ಹಾಲು ಹಿಡಿತೇವ, ಮರಿಗಿನ ಭಾರಿ ಹಾಲು ಬೀಳ್ತಾವ. ನಾಳೆ ಮಳೆಗಾಲದಾಗ ಈ ಥಂಡಿ ಇರ್ತಲ್ಲ ಸ್ನೇಹಿತರೆ, ಮಳೆ ಜಗ್ಗಿ ಬಡ್ದು ಯಾರ
ಥಂಡಿ ಬಿದ್ದು ನಡಿ ನಡಿಗೆ ಕುರಿ ಸಾಯುವ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ.
ಇಂದ ಏನು ಯೂಸ್ ಅಂದ್ರೆ ಸ್ನೇಹಿತರೆ, ಮಳೆಗಾಲದಾಗ ಕುರಿ ಭಾರಿ ಮಸ್ತ್ ಇರ್ತಾವೆ, ಕುರಿ ಮಿಂಚಿರ್ತೈತಿ.
ಹಂಗಾಗಿ ಈ ಕಾಯಿ ತಿಂತಪ್ಪ ಅಂದ್ರೆ ಭಾಳ ಗಟ್ಟಿ ಇರ್ತದೆ ಸ್ನೇಹಿತರೆ.
ಏನು ಎಷ್ಟರ ಮಳೆ ಬರಲಿ ಕುರಿ ಏನು ಜುಮ್ಮನಂಗಿಲ್ಲ ಸ್ನೇಹಿತರೆ ಅವು. ಹೆಂಗಪ್ಪ ಅಂದ್ರೆ ಈಗ ಅರ್ಶಕ್ತಿ ಬಿದ್ದಂಗೆ ಇಲ್ಲಿ ಮಳೆ ಬಂದ್ಗಟ್ಟೆ ಥಂಡಿ ಹಿಡ್ದು ಥಂಡಿಗೆ ನಡಿ ನಡಿ ಸತ್ತಕ್ಕಲ್ಲ ಸ್ನೇಹಿತರೆ, ಆ ಥರ ಏನು ಆಗಂಗಿಲ್ಲ. ಹೆಂಗಪ್ಪ ಅಂತಂದ್ರೆ ಇನ್ನು ಕಾಯಿ ತಿಂತಪ್ಪ ಅಂತಂದ್ರೆ ಸಂಜೆಲೆಮ್ಮೆ ಮುಂಜಾನೆಮ್ಮೆ ತಿನ್ನಿಸ್ತೀವಿ ನಾವು ಕಾಯಿಗಳನ್ನು. ನೋಡ್ರಿ ಯಾವ ಥರದ ಇವಾಗ ಕ್ಯಾಲ್ಸಿಯಂ, ವಿಟಮಿನ್ ಇಂಥವೆಲ್ಲ ಹಾಲಿನ ಮರಿಗೆ ಹಾಲು ಹೆಚ್ಚಾಕೈತಿ, ಕುರಿ ಭಾಳ ಕಸಿ ಆಕತ್ತೆ, ಕಸಿ ಆಗತ್ತೆ ಸ್ನೇಹಿತರೆ. ಎಲುಬು ಗಟ್ಟಿ ಹಾಕೋದಕ್ಕೆ ಕ್ಯಾಲ್ಸಿಯಂ, ವಿಟಮಿನ್ಸ್ ಏನಂತಾರೆ ಅವೆಲ್ಲ ಇದ್ರಾಗ ಜಾಲಿಕೆಯಾಗ ಎಲ್ಲ ಇರುತ್ತೆ ಸ್ನೇಹಿತರೆ. ಇದ್ರಾಗ ನೋಡ್ರಿ, ಈ ಥರ ಇರ್ತಾವೆ ನೋಡ್ರಿ ಜಾಲಿಕೆ ಇವು.
ನೋಡಿ ಸ್ನೇಹಿತರೆ, ಕುರಿ ಎಷ್ಟು ಇಷ್ಟಪಟ್ಟು ತಿಂತಾವ, ಒಂದೊಂದು ಕಾಯಿ ಬಿಡೋದಂಗೆ ತಿಂತಾವ. ನೋಡ್ರಿ, ಎಲ್ಲಾರ ಬಿದ್ದಿರ್ಲ ಕಾಯಿ, ಅಷ್ಟು ಇಷ್ಟಪಟ್ಟು ತಿಂತಾವ ಈ ಕಾಯಿಯನ್ನು. ನನಗೊಂದು ನಿನಗೊಂದು ನನಗೊಂದು ನಿನಗೊಂದು ಅಂತೇಳಿ ಎಲ್ಲ ಕುರಿ ನನಗೆ ಕೊಡು ನಿನಗೆ ಕೊಡು ಅಂತ ಹೆಂಗೆ ನಾವು ತಿಂತೀವಲ್ಲ ಸ್ನೇಹಿತರೆ, ಅದೇ ಥರ ಕುರಿ ಎಲ್ಲ ಆಯ್ಕೊಂಡು ತಿಂತಾವ ನೋಡ್ರಿ ಕಾಯಿಗಳನ್ನು.
ನೋಡಿ ಸ್ನೇಹಿತರೆ, ಹಾಲಿನ ಅಂಶ ಎಷ್ಟು ಐತೆ ನೋಡ್ರಿ ಇದ್ರಾಗ.
ಒಂದು ಕಾಯಿ ಬಿಡೋಲ್ಲ ಸ್ನೇಹಿತರೆ, ಅಷ್ಟು ಇಷ್ಟಪಟ್ಟು ತಿಂತಾವ ಇದು ಕಾಯಿಗಳನ್ನು.
ರಸ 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 ಈ ನಮೂನಿ ತಿಂತಪ್ಪ ಅಂದ್ರೆ ಕ್ಯಾಲ್ಸಿಯಂ ಅಂತಾರಲ್ಲ, ಕ್ಯಾಲ್ಸಿಯಂ ಟಾನಿಕ್ ಹಾಕೋದು ಬೇಕಾಗಿಲ್ಲ ಅವು.
ಎಲ್ಲಾರ ಇಲ್ರಿ ಅವು.
ಇಂಥದ್ದು ಜಾಲಿಕೆ ತಿನ್ನಿಸ್ತಪ್ಪ ಅಂದ್ರೆ ನೋಡ್ರಿ ನೋಡ್ರಿ ಹಾಲು ಹಾಲು ಹಾಲ್ಗೆ ಹೆಂಗೈತೆ ನೋಡ್ರಿ. ಇದಕ್ಕೆ ಇದ್ರ ಹೆಸ್ರು ಏನಪ್ಪ ಅಂತಂದ್ರೆ ಜಾಲಿಕಾಯಿ ಅಂತಾರೆ ಸ್ನೇಹಿತರೆ. ನಮ್ಮ ಕಡೆಗೆ, ನಿಮ್ಮ ಕಡೆಗೆ ಏನಂತಾರೆ ಗೊತ್ತಿಲ್ಲ. ನೋಡ್ರಿ, ಈ ಥರ ಇರ್ತೈತಿ ಇದು. ಕುರಿ ತಿಂತಪ್ಪ ಅಂದ್ರೆ ಭಾರಿ ಕಸಿ ಆಗುತ್ತೆ ಸ್ನೇಹಿತರೆ, ಕಸಿನ ಆಗುತ್ತಾ ಗಟ್ಟಿನ ಆಗುತ್ತಾ. ಇದರಲ್ಲಿದ್ದ ಭಾಳ ಯೂಸ್ ಐತೆ ಸ್ನೇಹಿತರೆ. ಎಲ್ಲಾರ ನಿಮ್ಮ ಕಟ್ಟಪ್ಪ ಅಂದ್ರೆ ನಿಮ್ಮ ಕುರಿಗಳಿಗೆ ತಿನ್ನಿಸ್ರೆ, ತಿನ್ನಿಸಿ ಭಾಳ ಯೂಸ್ ಐತೆ ನೋಡ್ರಿ ಇದು ಜಾಲಿಕಾಯಿ. ಹಾಲು ಹೆಚ್ಚಾಕ, ಕುರಿ ಗಟ್ಟಿ ಹಾಕ, ಎಲುಬು ಗಟ್ಟಿ ಹಾಕ. ಈ ಬ್ಯಾಸಿಗೆ ದಿನಕ್ಕೆ ತಿನ್ನಿಸ್ಬೇಕ್ರಿ. ಬ್ಯಾಸಿಗೆ ದಿನಕ್ಕೆ ತಿನ್ನಿಸ್ತೇಪ್ಪ ಅಂದ್ರೆ ನಾಳೆ
ಇದ್ರಾಗ ಹಾಲಿನ ಅಂಶ ಜಾಸ್ತಿ ಇರ್ತದೆ ಸ್ನೇಹಿತರೆ, ಕೊಬ್ಬಿನ ಅಂಶ. ಹಂಗಾಗಿ ಕುರಿಗೆ ಶಕ್ತಿ ಭಾಳ ಬರ್ತದೆ ಇದನ್ನ ತಿನ್ನೋದ್ರಿಂದ. ನೋಡ್ರಿ, ಈ ಥರ ಇರ್ತೈತಿ ಈ ಕಾಯಿ. ನಾಳೆ ಮಳೆಗಾಲದಾಗ ಎಷ್ಟೇ ಇದಾತಪ್ಪ ಅಂದ್ರೂ ಕುರಿ ಗಟ್ಟಿ ಪವರ್ ಜಾಸ್ತಿ ಆಗುತ್ತೆ ಕುರಿಗೆ, ಹಂಗಾಗಿ ಏನೂ ಆಗೋದಿಲ್ಲ ಅವು.
ಏನು ತಿನ್ನಿಸ್ಬೇಡ್ರಿ ಸ್ನೇಹಿತರೆ. ಇವನ್ನ ಒಣಗಿ ಏನು ತಿನ್ನಿಸಿದ್ರೆ ಬರೀ ಬೀಜ ತಿಂದು ತಿಂದು ಹೊಲ್ದಾಗ ಐಕಿಗಳು ಹಾಕಿದ್ರೆ ಹೊಲ್ದಾಗ ಅಷ್ಟು ಬರೀ ಬೀಜ ತಾಡ್ತಾವ. ಈ ಥರ ಆದಷ್ಟು ಹಸಿಕಾಯಿ ಇರ್ತಲ್ಲ ಸ್ನೇಹಿತರೆ, ಈ ಥರ ಹಸಿಕಾಯಿ ಇದ್ದಾಗ ತಿನ್ನಿಸ್ಬೇಕು ಇವನ್ನ. ಹಂಗಾರೆ ಕುರಿಗೂ ಒಳ್ಳೇದು, ಮರಿ ಹಾಲು ಕುಡಿಸುತ್ತಲ್ಲ ಕುರಿಗಳು, ತಾಯಿ ಕುರಿಗಳಿಗೆ ಅದಕ್ಕೂ ಒಳ್ಳೇದು. ಈ ಥರ ಇದ್ದಾಗ ಏನಪ್ಪ ತಿನ್ನಿಸ್ತೇಪ್ಪ ಅಂದ್ರೆ ಹೊಲ್ದಾಗ ಮುಳ್ಳು ಬೆಳಿತೇವೆ ನೋಡ್ರಿ ಸ್ನೇಹಿತರೆ, ಯಾವ್ದಕ್ಕೆ ಯೂಸ್ ಇಲ್ಲದೆ ಹೊಲ್ದಾಗ ಮುಳ್ಳು ಬೆಳಿತಾವು. ಆದಷ್ಟು ಈ ಥರ ಇದ್ದ ಕಾಯಿಗಳನ್ನು ತಿನ್ನಿಸಿ ನೋಡ್ರಿ. ಕುರಿ ಏನು ಅಷ್ಟು ಜಾಲಿಕೆ ತಿಂದು ಆರಾಮ್ ತೆಳ್ಳಗೆ ಅಡ್ಡಾಡಕ್ ಕುಂತು ಸ್ನೇಹಿತರಿಗೆ. ಜಾಲಿಕೆ ಏನು ಸಾಕಂಗೆ ಅದು ಕುರಿ ಏನು ನೋಡ್ರಿ. ನಮ್ಮ ಮಾಡಿ ಒಂದೊಂದು ಒಂದೊಂದು ಜಾಲಿಕೆನಾಗ ಒಂದೊಂದು ಬಾಯಕ್ಕೆ ಹಂಗೆ ಇಟ್ಕೊಂಬಿಡ್ತು ನೋಡ್ರಿ. ಭಾಳ ಇಷ್ಟಪಟ್ಟು ತಿಂತಾವೆ ಸ್ನೇಹಿತರಿಂದ. ಅಲ್ಲೇ ಮಿಕ್ಕೈತಿ ಈಗ ಜಾಲಿಕೆ ತಿಂದು ತಿಂದು ಸಾಕಾಗಿ. ಇದು ಎರಡು ಸ್ನೇಹಿತರೆ ಆಡ. ಇಂಥ ಈ ನಮ್ಮನೆ ಜಾಲಿಕೆ ತಿಂದ್ರೆ ಎರಡು ಹಾಕ ನಾಲ್ಕು ಮರಿಗೆ ಹಾಲು ಹಾಕೋ ಸ್ನೇಹಿತರೆ. ಈ ಥರ ತಿನ್ಬೇಕು ಜಾಲಿಕೆ ನೋಡ್ರಿ. ಜಾಲಿಕೆ ಸಾಕಾಗಿ ಯಾವಲೆ ಜಾಲಿಕೆ ಸಾಕಾಗ್ಲಿಲ್ಲಪ್ಪ ಅಂದ್ರೆ ನಮ್ಮನ್ನ ಜಲಮ ತಿಂತಾವು. ಎಲ್ಲಿ ಬೇಕಲ್ಲಿ ಜಾಲಿಡ ಜಾಲಿಡ ಇದ್ದಲ್ಲಿ ಹೊಡಿಯಾಗಿ. ಆದಷ್ಟು ಇಂಥ ಜಾಲಿಕೆ ಇದ್ದ ಗಿಡಗಳನ್ನು ನೋಡಿ ಜಾಲಿಕೆ ಬಡ್ದು ಆಡಿ ತಿನ್ನಿಸ್ರಿ ಸ್ನೇಹಿತರೆ. ಆಡಿಗಾರ ತಿನ್ನಿಸ್ರಿ, ಕುರಿಗಾರ ತಿನ್ನಿಸ್ರಿ. ನೀವು ಶೆಡ್ನಾಗ ಮೇಯ್ಸಿರ್ತಲ್ಲ ಅಂಥ ಕುರಿಗಳ ಮರಿಗಳ ತಿನ್ನಿಸಿ. ಇದು ಭಾಳ ಕುರಿಗೆ, ಕುರಿ ಮರಿಗಳು, ಟಗರು ಮರಿಗಳಿಗೆ ಭಾಳ ಯೂಸ್ ಐತಿ ನೋಡಿ ಸ್ನೇಹಿತರೆ. ಇದು ಈ ಜಾಲಿಕಾಯಿ ಅಂತಾರೆ ಇದಕ್ಕೆ ನೋಡ್ರಿ. ಈ ಥರ ಇರ್ತೈತಿ ನೋಡ್ರಿ. ಮುಂಜಾನೆ ಒಂದು ಒಪ್ಪತ್ತು, ಸಂಜೆ ಒಂದು ಒಪ್ಪತ್ತು ಜಾಲಿಕೆ ತಿಂತಾವ ನಮ್ಮ ಕುರಿಗಳು. ನೋಡ್ಬೋದು ನೀವು ಯಾವ ನಮೂನಿ ಮಿಂಚು ಅದಾವ. ಮಿಂಚು ಕುರಿ ಇಂಥ ಬ್ಯಾಸ್ಯಾಗ ಏನಿಲ್ಲ ಅಂದ್ರೆ ಮೇಯಕ್ಕೆ ನೋಡ್ರಿ, ಮೇಯಕ್ಕೆ ಏನೇನಿಲ್ಲ, ಜಾಲಿಕೆ ಮೇಲೆ ಅದ ನೋಡ್ರಿ ಕುರಿಗೆ.
ಜಾಲಿಕಾಯಿ ಮೇಲೆ ಅದಾವೆ ಸ್ನೇಹಿತರೆ. ಜಾಲಿಕಾಯಿ ತಿನ್ನೋದು, ಹಂಗೆ ಕಾಲ್ಡ ಪಾಡ ಅಡ್ಡಾಡೋದು, ಕಾಡ್ದ ಕಾಡ್ದ ಮೇಯೋದು. ಏನು ಶೇಂಗದ ಹೊಲ ಇಲ್ಲ, ಟಮಟೆ ಹೊಲ ಇಲ್ಲ, ಯಾವ ಇಲ್ಲ ರೀ. ಜಾಲಿಕಾಯಿ ಮೇಲೆ ಅದ ನೋಡ್ರಿ ಕುರಿಗೆ. ನೋಡ್ರಿ ಯಾವ ಥರ ಅದಾವೆ ಮಿಂಚು. ಬಾಗನ ಸ್ವಾರಿಗೆ ತುಪ್ಪಳ ಬೆಳ್ದು ಹೋಕಾವು ಕುರಿಗಳು. ನೋಡ್ರಿ ಯಾವ ನಮೂನಿ ಮಿಂಚದ ನೋಡ್ಬೋದು ನೀವು. ನೋಡ್ರಿ ಬೆಳ್ಳೆಲ್ಲ ಒಣಗಿ ಏನೇನಿಲ್ಲ ರೀ ನಮ್ಮ ಕಡೆಗೆ. ಈ ಜಾಲಿಕಾಯಿನ ಆಸರೆ ನಮ್ಮ ಕುರಿಗಳಿಗೆ. ಈಗ ದಿನ ಎರಡು ಒಪ್ಪತ್ತು ಈ ಗಿಡದ ಕಾಯಿ ತಿನ್ನಿಸ್ತೀರಿ ಸ್ನೇಹಿತರೆ. ಯಾವ ಕ್ಯಾಲ್ಸಿಯಂ ಟಾನಿಕ್ ಹಾಕೋದು ಬೇಕಾಗಿಲ್ಲ, ಯಾವ ಶೇಂಗದೊಟ್ಟು ತಂದು ಹಾಕೋದು ಬೇಕಾಗಿಲ್ಲ ಸ್ನೇಹಿತರೆ. ಇದು ಅಷ್ಟು ಒಳ್ಳೆಯ ಔಷಧಿಯಾಗಿ ಕುರಿಗೆ ಕೆಲಸ ಮಾಡ್ತೈತಿ. ಹಾಲಿಲ್ಲ ಅಂದ್ರೆ ಹಾಲು ಹೆಚ್ಚಾಗ ಸ್ನೇಹಿತರೆ. ಕುರಿ ಕಸಿ ಇಲ್ಲ ಅಂದ್ರೆ ಕಸಿ ಮಾಡ್ತೈತಿ ಇದು. ನೋಡ್ರಿ ಈ ಥರ ಇರ್ತೈತಿ ನೋಡ್ರಿ ಈಗ. ಜಾಲಿ ಗಿಡ ಅಂತಾರೆ ಇದಕ್ಕೆ. ಅಲ್ಲಿ ಮ್ಯಾಗ ಕಾಣವಲ್ಲ ಸ್ನೇಹಿತರೆ, ಅವು ಗಿಡದಾಗ ಅದಾವ, ರಗಡ್ ಅದಾವ ಕಾಯಿ. ನೋಡ್ರಿ ಜೂಮ್ ಮಾಡ್ತನ ಆದ್ರೆ ಅಲ್ಲಿ ಕಾಣ್ತಾ ನೋಡ್ರಿ. ನಾವು ಇದನ್ನ ಹೆಂಗೆ ಉದುರಿಸ್ತೇವಪ್ಪ ಅಂದ್ರೆ ಇಲ್ಲ ದೋಟಿ ಕೊಡುವಲ್ಲಿ ಉದುರಿಸ್ತೀವಿ ಸ್ನೇಹಿತರೆ. ಐತಲ್ಲ ನೋಡ್ರಿ, ಒಂದು 20 ಫೂಟ್ ಇರ್ಬೋದು ಅದು ಡಂಬ್. ಅದರಲ್ಲಿದ್ದ ಕೊಲ್ಲಿಗೆ ಹಾಕಿ ಐತಲ್ರಿ, ಇದಕ್ಕೆ ಹಾಕಿ ಉದುರಿಸ್ತೀವಿ ನಾವು. ಜಾಲಿಕಾಯಿ ಬಡ್ದು ಕುರಿ ತಿನ್ನಿಸ್ರಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತಿರ್ತಾವೆ ಸ್ನೇಹಿತರೆ. ಡಿವಾರ್ಮಿಂಗ್ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡೋರು ಇದ್ದೀವಿ ನಾವು. ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.